ನಮಸ್ಕಾರ ಸ್ನೇಹಿತರು, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ ಪ್ರೋಮೋ ಅಂತಾನೆ ಹೇಳ್ಬೋದು. ಮಾಳು ಅವರ ನ್ಯೂ ಹೇರ್ ಸ್ಟೈಲ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಏನು ಒಂದು West Indies cricket players hair style ಮಾಡ್ಕೊಂಡು ಕ್ರಿಕೆಟ್ ಗ್ರೌಂಡ್ ಇಳಿತಾ ಇದ್ರಲ್ಲ, ಆ ಸ್ಟೈಲ್ ಅಲ್ಲಿ ಈಗ ಮಾಳು ಅವ್ರು ಕಾಣಿಸ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಅವರು ಈ ನೀಡಿದಂತ ಚಾಲೆಂಜ್ ನಲ್ಲಿ ಅಶ್ವಿನಿ ಗೌಡ ಅವರು ಕೊನೆಗೂ ಬಜಾರ್ ಒತ್ತೋದ್ರ ಮೂಲಕ ಆ ಒಂದು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡು ಕಂಪ್ಲೀಟ್ ಮಾಡಿರೋದು ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಸೊ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆ ಇದೆ, ಚರ್ಚೆ ಇದೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಟಾಸ್ಕ್ ರೂಮ್ಗೆ ಹೋಗಿರುವಂತ ಅಶ್ವಿನಿ ಮತ್ತೆ ರಜತ್ ಅವ್ರಿಗೆ ಬಿಗ್ ಬಾಸ್ ಅಥವಾ ವಿಲನ್ ನ ಕಡೆಯಿಂದ ಒಂದು ಫೋಟೋನ ತೋರಿಸಲಾಗ್ತಾ ಇದೆ ಹೇರ್ ಸ್ಟೈಲ್ ನ. ಆ ಒಂದು ಹೇರ್ ಸ್ಟೈಲ್ ನ ನಿಮ್ಮ ತಂಡದಲ್ಲಿರುವಂತ ಯಾರಾದ್ರೂ ಒಬ್ಬ ಪ್ಲೇಯರ್ ಅಕ್ಸೆಪ್ಟ್ ಮಾಡ್ಕೊಂಡು ಹೇರ್ ಕಟ್ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇದಾರೆ. ಅಶ್ವಿನಿ ಗೌಡ ಅವರು ಬೇಗನೆ ಬಜಾರ್ ಒತ್ತಾ ಇದಾರೆ. ಇಲ್ಲಿ ರಜತ್ ಅವರು ಸಹ ನಮ್ಮ ತಂಡದವ್ರು ಮಾಡ್ಕೊಳ್ಳೋದಂತ ಸುಮ್ನೆ ಇಲ್ಲ, ಅವ್ರ ಕಡೆಯಿಂದ ಸಹ ಟ್ರೈ ಮಾಡಿದ್ದಾರೆ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವರು ಮೊದಲಿಗೆ ಬಜಾರ್ ಒತ್ತಿದ್ದಾರೆ ಅಂದ್ಬಿಟ್ಟು ಚೈತ್ರ ಅವರು ನಿರ್ಧಾರ ತಗೊಂಡಿದ್ದಾರೆ. ಅಂಡ್ ಈ ಒಂದು ನಿರ್ಧಾರಕ್ಕೆ ಮಾಡೋರು ಓಕೆ ನಾನು ಹೇರ್ ಕಟ್ ಮಾಡಿಸ್ಕೊಳ್ತೀನಿ ಅಂತ ಸೂಚಿಸಿದ್ದಾರೆ. ಸಿಕ್ಕಾಪಟ್ಟೆ ಗ್ರೇಟ್ ಅಂತ ಹೇಳ್ಬೇಕು ಮಾಡೋರು. ಯಾಕೆ ಅಂದ್ರೆ ನಿನ್ನೆ ಮಿಡ್ ನೈಟ್ ಅಲ್ಲಿ ಬೆಡ್ರೂಮ್ ಅಲ್ಲಿ ಡಿಸ್ಕಷನ್ ಆಗ್ತಾ ಇತ್ತು ಅಶ್ವಿನಿ ಗೌಡ ಅವ್ರ ತಂಡದಲ್ಲಿ ಸೂರಜ್ ಮತ್ತೆ ಧ್ರುವಂತ್ ಅವ್ರು ಏನಿದ್ದಾರೆ, ನಾವು ಏರ್ ಕಟ್ ಏನಾದ್ರು ಬಂದ್ರೆ ನಾವು ಮಾಡಿಸ್ಕೊಳ್ಳೋದಿಲ್ಲ, ಎಲ್ಲಾ ಚಾಲೆಂಜಸ್ ಅವರೇ ಮಾಡ್ಲಿ ಬಿಡಿ, ನಾವು ಟಾಸ್ಕ್ ನ ಸೋತ್ರು ಪರವಾಗಿಲ್ಲ, ಸ್ವಲ್ಪ ಮಜಾ ತಗೊಳ್ಳೋಣ ಅನ್ನೋ ತರ ಡಿಸ್ಕಷನ್ ಆಗ್ತಾ ಇದ್ರು. ಧ್ರುವಂತ್ ಅವ್ರು ನಿನ್ನೆ ನಡೆದ ಎಪಿಸೋಡ್ ನ ಸಹ ಅದೇ ರೀತಿ ಹೋಗಿ ಅಶ್ವಿನಿ ಅವ್ರ ಹತ್ರ ಮಾತಾಡಿದ್ದು ಸಹ ನೀವು ನೋಡಿದೀರಾ. ಬಟ್ ಇಲ್ಲಿ ಮಾಡೋರು ಆಟಕ್ಕೋಸ್ಕರ ಇಲ್ಲ ಅಂದ್ರೆ ತನ್ನ ತಂಡ ಗೆಲ್ಲೋದಕ್ಕೋಸ್ಕರ ಇಲ್ಲ ಕ್ಯಾಪ್ಟನ್ಸಿ ರೇಸ್ಗೆ ತಾನು ಆಯ್ಕೆ ಆಗೋದಕ್ಕೋಸ್ಕರ ಇಲ್ಲಿ ಆ ಒಂದು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡಿದಾರೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇರೋ ವಿಚಾರದಲ್ಲಿ ರಜತ್ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆ ಅಂದ್ರೆ ಯಾವ್ದಾದ್ರು ಒಂದು ಎದುರಾಳಿ ತಂಡಕ್ಕೆ ಒಂದು ಟಾಸ್ಕ್ ಅಂತ ನೀಡಿದಾಗ ಹೇಗಾದ್ರೂ ಮಾಡಿ ಆ ಎದುರಾಳಿ ತಂಡದ ಸೋಲ್ಸೋಣ, ಟಾಸ್ಕ್ ನ ಹಾಳ್ ಮಾಡೋಣ ಅಂತ ನೋಡ್ತಾರೆ. ಬಟ್ ಇಲ್ಲಿ ಮಾಡೋರು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣೋ ತರ ಇಲ್ಲಿ ಹೇರ್ ಕಟ್ ಮಾಡಿದಾರೆ ರಜತ್ ಅವರು ಅಂತಾನೆ ಹೇಳ್ಬೋದು. ಅವರ ಕೈಯಲ್ಲಿ ಎಷ್ಟರ ಮಟ್ಟಿಗೆ ಬೆಟರ್ ಆಗಿ ಲುಕ್ ಕೊಡ್ಬೋದು ಮಾಡೋರಿಗೆ ಅಷ್ಟು ಬೆಟರ್ ಲುಕ್ ಕೊಟ್ಟಿದ್ದಾರೆ. ಮಾಡೋರು ಸಹ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದಾರೆ, ಎಲ್ಲೂ ಸಹ ವಿಯರ್ಡ್ ಆಗಿ ಕಾಣಿಸ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆ ಇದೆ ಅಂತ ನೋಡೋದಾದ್ರೆ ಸಿಕ್ಕಾಪಟ್ಟೆ ಫನ್ ಇದೆ ಪ್ರೋಮೋದಲ್ಲಿ. ಗಿಲ್ಲಿ ಅವರಂತೂ ಸಿಕ್ಕಾಪಟ್ಟೆ ಕಾಲ್ ಎಳಿತಾ ಇದಾರೆ ಅಶ್ವಿನಿ ಗೌಡ ಅವ್ರಿಗೆ, ಧ್ರುವಂತ್ ಅವ್ರಿಗೆ. ಅದೇನಪ್ಪಾ ಅಂದ್ರೆ ಮಾಳು ಅಣ್ಣ ಏನಾದ್ರು ಮುಂಚೆನೆ ಆ ಒಂದು ಫೋಟೋನ ನೋಡಿದ್ರೆ ಯಾವ್ದೇ ಕಾರಣಕ್ಕೂ ಏನ್ ಕಟ್ಕೊ ಒಪ್ಕೊಂತಾ ಇರ್ಲಿಲ್ಲ, ನೀನ್ ಎದ್ದು ಬಂದ್ಬಿಡೋಣ ಮಾಡೋಣ ಅಂದ್ಬಿಟ್ಟು ಮಾಡೋರ್ಗೆ ಸ್ವಲ್ಪ ಜೋಕ್ ಮಾಡೋ ತರ ಮಾತಾಡ್ತಾ ಇದಾರೆ. ಬಟ್ ಇಲ್ಲಿ ಮಾಡೋರ್ ಮುಂಚೆ ಫೋಟೋ ನೋಡಿದ್ರು ಸಹ 100% ಮಾಡಿಸ್ಕೊಳ್ತಾ ಇದಾರೆ. ಯಾಕೆಂದ್ರೆ ತಂಡದಲ್ಲಿ ಇರುವಂತ ಬೇರೆ ಎರಡು ಮೇಲ್ ಕಂಟೆಸ್ಟೆಂಟ್ಸ್ ಇದಾರೆ, ಅವ್ರು ಕಟಿಂಗ್ ಮಾಡಿಸ್ಕೊಳ್ಳೋದೇ ಇಲ್ಲ ಅಂತ ಕಡ ಖಂಡಿತವಾಗಿ ಹೇಳ್ಬಿಟ್ಟಿದ್ರು. ಸೊ ಒಂದ್ ವಿಚಾರದಲ್ಲಿ ಇಲ್ಲಿ ಮಾಡೋರು ಮಾಡಿಸ್ಕೊಂತಾ ಇದ್ರು. ಅಂಡ್ ಸಿಕ್ಕಾಪಟ್ಟೆ ಫನ್ ಆಗ್ತಾ ಇದೆ, ಪ್ರತಿಯೊಬ್ರು ಸಹ ನಗ್ತಾ ಇದಾರೆ, ಗಿಲ್ಲಿ ಅವ್ರ ಕಡೆಯಿಂದ ಎಂಟರ್ಟೈನ್ಮೆಂಟ್ ಬರ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರು ಜೈ ಮಾಡು ಜೈ ಜೈ ಮಾಡು ಅಂತ ಹೇಳ್ತಾ ಇದಾರೆ. ಇಲ್ಲಿ ಗಿಲ್ಲಿ ಅವರು ಧ್ರುವಂತ್ ಅವರ ಕಾಲ್ ಸಹ ಎಳಿತಾ ಇರೋದೇನಪ್ಪಾ ಅಂದ್ರೆ ನಿಮ್ಮ ತಂಡದಲ್ಲಿ ಇನ್ನ ಉದ್ದ ಉದ್ದ ಕೂದ್ಲಿರೋರೆಲ್ಲ ಇದ್ರಲ್ಲ ಅಣ್ಣ, ಅವರೆಲ್ಲ ಮಾಡ್ಸ್ಕೊತಾ ಇದ್ರೆ ನೀನ್ ಯಾಕೆ ಮಾಡ್ಸ್ಕೊಳಕ್ ಹೋದೆ ಅನ್ನೋ ತರ ಇಲ್ಲಿ ಧ್ರುವಂತ್ ಅವ್ರಿಗೆ ಟ್ಯಾಂಕ್ ಕೊಡೋ ತರ ಧ್ರುವಂತ್ ಅವ್ರ ಮೇಲೆ ಜೋಕ್ ಮಾಡೋ ತರ ಇಲ್ಲಿ ಗಿಲ್ಲಿ ಅವ್ರ ಕಾಲ್ ಎಳಿತಾ ಇದ್ರೆ. ಮನೇಲಿರುವಂತ ಕಂಟೆಸ್ಟೆಂಟ್ ಎಲ್ಲ ಸಹ ತುಂಬಾನೇ ಎಂಜಾಯ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ನಿನ್ನ ಜೊತೆಗೆ ಯಾರಾದ್ರೂ ಮಾತಾಡಕ್ ಬಂದ್ರೆ ಕೂದಲೇ ಕುರುಪಾಕ್ಬಿಡೋಣ ಅನ್ನೋ ತರ ಹೇಳ್ತಾ ಇದಾರೆ. ಒಂದು ಹೇರ್ ಸ್ಟೈಲ್ ತರ ಚೂಪಾಗಿದೆಯಲ್ಲ, ಸೊ ಅದ್ರಲ್ಲಿ ಕುರುಪಾಕ್ಬಿಡೋಣ ನಿನ್ನ ಹತ್ರ ಯಾರನ್ನ ಮಾತಾಡಕ್ ಬಂದ್ರೆ ಅನ್ನೋ ತರ ಇಲ್ಲಿ ಮಾಳು ಅವ್ರಿಗೆ ಸ್ವಲ್ಪ ಜೋಕ್ ಮಾಡ್ತಾರೆ ಹೇಳ್ತಾರೆ. ಸಿಕ್ಕಾಪಟ್ಟೆ ಫನ್ ಆಗಿದೆ ಪ್ರೋಮೋ ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಅಥವಾ ವಿಲನ್ ನೀಡಿರುವಂತ ಚಾಲೆಂಜಸ್ ಅಲ್ಲಿ, ಇದುವರೆಗೂ ನಡೆದಿರುವಂತ ಚಾಲೆಂಜಸ್ ಅಲ್ಲಿ ರಜತ್ ಅವರ ತಂಡ ಎರಡು ಟಾಸ್ಕ್ ಗಳಲ್ಲಿ ಬೇಗನೆ ಬಜಾರ್ ಒತ್ತೋದ್ರ ಮೂಲಕ ಯಶಸ್ವಿಯಾಗಿ 2 ಪಾಯಿಂಟ್ ಗಳಿಸ್ಕೊಂಡಿದ್ದಾರೆ. ಇಲ್ಲಿ ಮಾಳು ಅವರ ತಂಡ 1 ಪಾಯಿಂಟ್ ನ ಗಳಿಸ್ಕೊಂಡಿದ್ದಾರೆ. ನಿನ್ನೆ ಲೈವ್ ನ ಮಟ್ಟಿಗೆ ಸಹ ಅಷ್ಟೇ ಕಾಣಿಸಿದ್ದು. ಆ ಒಂದು ಏನು ಚಾಲೆಂಜಸ್ ನ ಪ್ರೋಸೆಸ್ ಇನ್ನ ಮುಂದುವರಿಯುತ್ತೆ, ಇಲ್ಲಾಂದ್ರೆ ಇವತ್ತಿನ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಈಗಾಗಲೇ ಕ್ಯಾಪ್ಟನ್ಸಿ ಆಯ್ಕೆ ಆಗೋಗಿದ್ದಾರೆ. ಸೊ ನೋಡ್ಬೇಕಾಗುತ್ತೆ ಇನ್ನೊಂದು ಟಾಸ್ಕ್ ಏನಾದ್ರು ಇದೆಯಾ ಇಲ್ಲ ಅಂದ್ಬಿಟ್ಟು. ಈಗ ರಿಲೀಸ್ ಮಾಡಿರುವಂತ ಪ್ರೋಮೋ ಮಾತ್ರ ಸಿಕ್ಕಾಪಟ್ಟೆ ಫನ್ ಆಗಿದೆ ಅಂತಾನೆ ಹೇಳ್ಬೋದು. ನಾನು ನಿಜವಾಗ್ಲೂ ಮಾಡೋರ್ಗೆ ಹ್ಯಾಟ್ಸಪ್ ಹೇಳಲೇಬೇಕು. ಯಾಕೆಂದ್ರೆ ಇಲ್ಲಿ ರಜತ್, ಗಿಲ್ಲಿ ಮತ್ತೆ ಧನುಷ್ ಅವ್ರ ಮಧ್ಯೆ ಸಹ ಡಿಸ್ಕಷನ್ ಆಯ್ತು ನಿನ್ನೆ. ಅಂಡ್ ಅಶ್ವಿನಿ ಗೌಡ ತಂಡದ ಸಹ ಡಿಸ್ಕಷನ್ ಆಯ್ತು. ಇಲ್ಲಿ ಗಿಲ್ಲಿ ಅವರು ನನಗೆ ಸಿನಿಮಾ ಅವಕಾಶ ಇದೆ, ನಾನು ಯಾವ್ದೇ ಕಾರಣಕ್ಕೂ ಹೇರ್ ಕಟ್ ಮಾಡಿಸ್ಕೊಳಕ್ ಆಗೋದಿಲ್ಲ ಅಣ್ಣ, ನಾವು ಹೊರಗಡೆ ಹೋದ್ಮೇಲೆ ನಾನು ಸಿನಿಮಾ ಮಾಡ್ಬೇಕು ಅಂತ ಹೇಳಿದ್ರು. ಬಟ್ ರಜತ್ ಅವ್ರು ಇನ್ ಕೇಸ್ ಏನಾದ್ರು ನಾನ್ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನೀನ್ ಮಾಡಿಸ್ಕೋ ಗಿಲ್ಲಿ ಅಂತ ಹೇಳಿದಾಗ ಓಕೆ ಅಂತ ಹೇಳಿದ್ರು. ಯಾರು ಸಹ ಇಲ್ಲಿ ಧನುಷ್ ಅವರಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ಗಳು ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ ಹೇರ್ ಕಟ್. ಅಂಡ್ ಇಲ್ಲಿ ಸೂರಜ್ ಮತ್ತೆ ಧ್ರುವಂತ್ ಅವ್ರು ಕಡಾಖಂಡಿತವಾಗಿ ಅಶ್ವಿನಿ ಗೌಡ ಅವ್ರಿಗೆ ಹೇಳಿದ್ರು, ಇನ್ ಕೇಸ್ ಏನಾದ್ರು ಹೇರ್ ಕಟ್ ಬಂದ್ರೆ ನಾವು ಮಾಡಿಸ್ಕೊಳಕ್ ಆಗೋದಿಲ್ಲ ಅನ್ನೋ ತರನೇ ಹೇಳ್ತಾ ಇದ್ರು. ಬಟ್ ಇಲ್ಲಿ ಮಾಡುವವರು ಒಂದನೇ ಬೇಗನೆ ಕ್ವಿಕ್ ಆಗಿ ನಾನು ಮಾಡಿಸ್ಕೋತೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನ್ಗೆ. ಸೊ ಮಾಡೋರ್ ಆಟ day by day, day by day ಸಿಕ್ಕಾಪಟ್ಟೆ ಇಂಪ್ರೂವ್ ಆಗ್ತಾ ಇದೆ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಅಂಡ್ ಎಪಿಸೋಡ್ ನ ರಿವ್ಯೂಸ್ ಗೋಸ್ಕರ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರೋಮೋ ನೋಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಯ್ತು ಪ್ರೋಮೋದಲ್ಲಿ, ಅಂಡ್ ಮಾಡೋರ್ಗೆ ಯಾವ ತರ ನೀವು ಕಂಗ್ರಾಚುಲೇಟ್ ಹೇಳ್ಬೇಕು ಅನ್ಕೊಳ್ತಾ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದ.